ಇಲ್ಲಿ ಪಕ್ಷಪಾತ ಮರೆತು ಅಭಿವೃದ್ಧಿ ಒಂದೇ ನಾಗನಾಯಕನಕೋಟೆ ಚಿಂತೆ ಅನ್ನತಕ್ಕ ಇವತ್ತು ಕಾರ್ಯಕ್ರಮ ಮಾಡಿದ್ದೀರಿ. ಅದರಿಂದ ಇವತ್ತು ಇಷ್ಟು ಚೆನ್ನಾಗಿ ಮೂಡಿ ಬರೋದಕ್ಕೆ ಕಾರಣ. ಎರಡನೇ ವಿಚಾರ, ಈಗ ಏಳೂವರೆ ಎಕರೆ ಹಿಂದೆನೆ ಆಶ್ರಯ ಯೋಜನೆಯಲ್ಲಿ ರೆಕಾರ್ಡ್ ಆಗಿತ್ತು. ಇನ್ನೂ ಅಂತ ಉಳಿಕೆ ಜಾಗ ತುಂಬಾ ಜನಗಳಲ್ಲಿ ಗೊಂದಲ ಇದೆ. ಇನ್ನೂ ತುಂಬಾ ಜಮೀನಿತ್ತು, ಯಾರೋ ಒತ್ತುವರಿ ಮಾಡಿದ್ದಾರೆ, ಯಾರ್ಯಾರೋ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅನ್ನೋಂಥ ವಿಚಾರ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಏಳೂವರೆ ಎಕರೆ ಅಲ್ಲ, ಹತ್ತೂವರೆ ಎಕರೆ ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಯಾರ್ಯಾರು ನೈನ್ ಟೆನ್ ಹಾಕಿ ಮಾರ್ಕೊಂಡಿದ್ದಾರೆ ಅಂದ್ರೆ, ನಾನು ನಮ್ಮ ಊರ್ನ ಭಾರತ ದೇಶಕ್ಕೆ ಹೋಲಿಸ್ತೀನಿ. ಕಾರಣ ಯಾಕಂದ್ರೆ ಭಾರತ ದೇಶನ ಬೇರೆ ಬೇರೆ ದೇಶದವರು ಬಂದು ಕೊಂಡೊಯ್ದ್ರಂತೆ. ಅದೇ ತರ ನಮ್ಮೂರನ್ನು ಸುತ್ತು ಊರುಗಳ ಯಾರ್ಯಾರು ಒಂದಿಷ್ಟು ಜನ ನಮ್ಮೂರಿನ ಸರ್ಕಾರಿ ಜಾಗನ ಒತ್ತುವರಿ ಮಾಡಿರೋದ್ರಿಂದ ಹಿಂದೆ ಏನೋ ನಡೆದೋಗಿದೆ, ಮುಂದೆ ನಡೆಯೋದು ಬೇಡ ಅನ್ನೋ ಉದ್ದೇಶಕ್ಕ ನಾವು ಎಲ್ಲಾ ಜಮೀನುಗಳನ್ನು ಸರ್ವೆ ಮಾಡಿಸಿ ನಮ್ಮ ವಿ ಅವರಾದಂತಹ ಅಶೋಕ್ ಅವರು ಮುಂದೆ ನಿಂತ್ಕೊಂಡಿದ್ರು. ಅದಕ್ಕೆ ಲೆಟರ್ ಹಾಕಿದಂತ ನಮ್ಮ ಪಿ ಡಿ ಒ ಸಾರ್ಗಳು ಲೆಟರ್ ಹಾಕಿ ನಮಗ ಎಲ್ಲಾ ಜಮೀನುಗಳನ್ನೆಲ್ಲ ಬಿಡಿಸ್ಕೊಂಡಿದ್ದೀರಿ. ಈಗ ಈ ಏಳುವರೆ ಎಕರೆ ಜೊತೆಗ ನಾಲ್ಕು ಎಕರೆ ಇಪ್ಪತ್ತೇಳುವರೆ ಗುಂಟೆ ಸ್ಕೆಚ್ ಆಗಿದೆ. ಅದನ್ನ ವಿ ಅವರು ಅಶೋಕ್ ಅವರು ಸಹಿ ಕೈಗೆ ಸ್ಕೆಚ್ ಸೇರಿದೆ, ಅವರು ರಿಪೋರ್ಟ್ ಹಾಕಿದ್ದಾರೆ. ಇದರ ಜೊತೆಗೆ ಇನ್ನೂ ನಾಲ್ಕು ಎಕರೆ ಇಪ್ಪತ್ತೇಳು ಗುಂಟೆ ರೆಕಾರ್ಡ್ ಮಾಡಿ ಕೈ ಮೀರಿಯಷ್ಟು ಅಂದ್ರೆ ಇನ್ನೂರಕ್ಕೂ ಹೆಚ್ಚು ಸೈಟ್ಗಳು ಮಾಡಿದ್ದೀರಿ. ಒಂದು ಸೈಟಿನ ಮೆಜರ್ಮೆಂಟು ಸಾವಿರದ ಐವತ್ತಡಿ ಮಾಡಿದ್ದೀರಿ. ಒಂದು ನೋವಿನ ಸಂಗತಿ ಅಂದ್ರೆ ಬಡವರು ಲೋನ್ ತಗೊಳ್ತಾರೆ. ಆಶ್ರಯ ಯೋಜನೆಯಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಅಥವಾ ಒಂದು ಲಕ್ಷ ಎಂಬತ್ತು ಸಾವಿರ ಬಡವರು ಲೋನ್ ತಕೊಳ್ತಾರೆ. ನಮ್ಮಂತಾರೆ ಯಾರು ಲೋನ್ ತಕೊಳಲ್ಲ. ಆದ್ರೆ ವಿಧಿ ಸೈಟ್ ಯಾರು ಲೋನ್ ತಕೊಂಡಿದಾರ ಅವ್ರಿಗ ಇವತ್ತು ನಾವು ಸೈಟ್ ಕೊಡಲ್ಲ ಅಂತ ಹೇಳ್ತಾರೆ. ಇದು ವಿಧಿನೋ ಹಣೆ ಬರನೋ. ಆದ್ರೆ ಎಲ್ಲರಿಗೂ ಕೊಡ್ತೀರಿ. ನಾವಿಲ್ಲಿ ಯಾರ್ಯಾರಿಗೆ ರೇಷನ್ ಕಾರ್ಡ್ ಇದೆಯೋ ಪ್ರತಿಯೊಬ್ಬರಿಗೂ ಕೊಡ್ತೀರಿ. ರೇಷನ್ ಕಾರ್ಡ್ ಇನ್ನೂರು ಇದಾವೆ ನಮ್ಮೂರಲ್ಲಿ. ಇನ್ನೂರು ಜನಕ್ಕೂ ರೇಷನ್ ಕಾರ್ಡ್ ಅಲ್ಲಿ ನಾವೆಲ್ಲರಿಗೂ ಕೊಡ್ತೀವಿ, ಯಾಕಂದ್ರೆ ಸೈಟ್ ಇದಾವೆ. ಆದ್ರೆ ಈ ಬಡವರು ಮೂವತ್ತು ಜನ ಯಾರು ಲೋನ್ ತಕೊಂಡಿದ್ದಾರೆ ಅವರು ಕೊಡಕ ಕಾನೂನಲ್ಲಿ ಸ್ಥಳಾವಕಾಶ ಇಲ್ಲ. ಅದಕ್ಕ ಕಾನೂನಲ್ಲಿ ಏನ್ ಹೇಳ್ತಾರೋ ನನಗೂ ಗೊತ್ತಿಲ್ಲ. ರಿಕ್ವೆಸ್ಟಬಲ್ ಅಂತ ಇದೆ, ಅದಕ್ಕೆ ನಾವು ಎಲ್ಲರಿಗೂ ಹೇಳಿದ್ದೀರಿ, ಎಲ್ಲರೂ ಅರ್ಜಿ ಕೊಡಿ, ಏನಾದ್ರೂ ನೋಡೋಣ ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಅಂತೇಳಿ ಎಲ್ಲರ ಕೈಗೂ ಅರ್ಜಿ ಕೊಡಿಸಿದ್ರಿ. ಒಂದೇ ಕಾರಣ, ಪ್ರತಿಯೊಬ್ಬ ರೇಷನ್ ಕಾರ್ಡ್ಗೂ ಸೈಟು ಸಿಗುವಷ್ಟು ನಮ್ಮಲ್ಲಿ ಜಾಗ ಇದೆ. ನಿಮ್ಮ ಮನೆ ಮನೆಗೂ ಸೈಟ್ ಕೊಟ್ಟು ನಾವು ಒಂದು ಆಲೋಚನೆ ಮಾಡಿದಿರಿ. ಒಂದು ಎರಡು ಅಧಿಕಾರಿ ವರ್ಗಕ್ಕ ಜಾಗ ಬೇಕು ಅಂತ ಕೇಳಿದ್ರು. ನಮ್ಮೂರಲ್ಲಿ ಅಧಿಕಾರಿ ವರ್ಗದ ಜಾಗನೂ ಇರ್ಲಿ, ಮುಂದೆ ಯಾರಿಗೂ ಈ ಸಾರಿ ನಿವೇಶನಗಳಿಗೆ ಜಾಗ ಕೊಟ್ಟಿದ್ದಾದ್ಮೇಲೆ ಮತ್ತೆ ಯಾರು ಮುಂದಿನ ದಿವಸದಲ್ಲಿ ಮಾಡಲ್ಲ. ಇದ್ರೆ ಯಾರೋ ನನ್ನಂತರು ಒತ್ತುವರಿ ಮಾಡ್ಬಿಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಉಳಿಕೆ ಜಾಗನ ಅಧಿಕಾರಿ ವರ್ಗಕ್ಕೆ ಕೊಡುವ ಉದ್ದೇಶನ ಇಟ್ಕೊಂಡಿದ್ದೀನಿ. ಅದು ಮೊನ್ನೆ ನಿಮ್ ಮುಂದೆ ನಾವು ದೇವಸ್ಥಾನ ಗಡ್ಡೆಯಲ್ಲಿ ಮಾತಾಡಿದ್ದೀರಿ, ಒಂದಿಷ್ಟು ಬಂದಿದ್ದಾರೆ ಜನ. ಇನ್ನೊಂದು ಒಂದ್ ಎಕರೆ ಆದಷ್ಟು ಜಾಗನ ಗ್ರಾಂಟ್ ಮಾಡಿ ಎದ್ರಿಗಾದ್ರೂ ಊರಾಗ್ನವ್ರು ನಾಲ್ಕು ಜನ ಯಾವ್ದ್ರ ಒಪ್ಪಿದ್ರೆ ಆ ಸಂಸ್ಥೆಗೆ ಒಂದ್ ಎಕರೆ ಮಾಡೋಣ ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಯಾರೂ ಒತ್ತುವರಿ ಆಗೋದು ಬೇಡ ಅಂತೇಳಿ, ಯಾಕಂದ್ರೆ ಈಗ ಒಂದು ಒಳ್ಳೆ ರಸ್ತೆ ಹಾಕ್ತಾ ಇದೆ. ಆ ಒಳ್ಳೆ ರಸ್ತೆ ಆಗ್ತಾ ಇರೋದ್ರಿಂದ ಎಲ್ಲಾ ಜಾಗನ ಈಗ ಎಲ್ಲಾರು ಅಧಿಕಾರಿಗೆ ಹೇಳಿದ್ರು, ನೀವು ಒಂದು ಸೈಟ್ ತಕೊಳಕ್ಕಾಗಲ್ಲ ಅಂತ. ಇಲ್ಲ, ನೀವು ತಕೊಂಬೋದು, ಬಡವರು ತಕೊಳಕ್ಕಾಗಲ್ಲ. ಉದ್ದೇಶ ಇಲ್ಲಿ ಬಡವ್ರಿಗ, ಆದ್ರೆ ನಮ್ಮೂರು ಸತ್ತಾಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಸೈಟ್ ಕೊಡೋ ಉದ್ದೇಶ. ಅದರಿಂದ ಇಲ್ಲಿ ಅನ್ಯತಾ ಗ್ರಾಮ ಪಂಚಾಯತಿ ಸದಸ್ಯರನ್ನಾಗಿರ್ಬೋದು, ಮುಖಂಡರುಗಳನ್ನಾಗಿರ್ಬೋದು, ಅಥವಾ ನನ್ನಾಗಿರ್ಬೋದು, ನಾವು ನಾವು ಸೇವೆ ಮಾಡಕ್ ರೆಡಿಯಾಗಿದ್ದೀನಿ ಹೊರತು ನಿಂದಿ ಹೊರಕ್ ರೆಡಿಯಾಗಿಲ್ಲ. ಕಾರಣ ತಪ್ಪೇ ಮಾಡಲ್ಲ. ಗ್ರಾಮ ಪಂಚಾಯತಿ ಸದಸ್ಯರು ಪಂಚಾಯತಿ ವರ್ಗದಿಂದ ಏನು ಅನುಕೂಲ ಊರಿಗೆ ಮಾಡಬಹುದೋ ಅದನ್ನ ಅವ್ರು ಮಾಡ್ತಾರೆ. ತಾಲೂಕು ಮಟ್ಟದಲ್ಲಿ ಏನು ಸಾಧ್ಯವಾದಷ್ಟು ಕೈ ಮೀರಿ ಈ ಊರಿನ ಅಭಿವೃದ್ಧಿಗೋಸ್ಕರ ಏನ್ ತರಬೇಕಾದ್ರೆ ಅದನ್ನ ತರ್ತೀನಿ. ಎರಡನೇ ನಮ್ಮ ಅದೃಷ್ಟ ಏನಾಗಿದೆ ಅಂದ್ರೆ, ನಾನೇ ಗುತ್ತಿಗೆದಾರರಾಗಿರೋದ್ರಿಂದ ನಮ್ಮೂರ ಅಭಿವೃದ್ಧಿ ಕೆಲಸಗಳನ್ನ ಏನು ಬೇಕಾದ್ರೂ, ಎಷ್ಟು ಬೇಕಾದ್ರೂ, ಯಾವಾಗ ಬೇಕಾದ್ರೂ, ಎಲ್ಲಿ ಬೇಕಾದ್ರೂ ಮಾಡುವ ಅವಕಾಶಗಳು ನಮಗಿದೆ. ಇಲ್ಲಾಂದ್ರೆ ಹೆಚ್ಚಿನ ಮಾಹಿತಿ ನಮ್ಮನ್ನು ಸಂಪರ್ಕಿಸಿ ಅಂತ ಹೇಳಿದ್ರಿ. ಎಷ್ಟು ಜನ ಸಂಪರ್ಕಿಸಿದ್ರಿ? ಇವತ್ತು ಅರ್ಜಿಗೆ ಹಾಕಕ್ಕೆ ಎಲ್ಲಾರು ಬರ್ತೀರಿ, ನನಗೂ ಬೇಕು, ನನ್ನ ಸೊಸೆಗೂ ಬೇಕು ಅಂತ. ಆದ್ರೆ ರೇಷನ್ ಕಾರ್ಡ್ ಮಾಡಿಸ್ಕೊಬೇಕಾದ್ರೆ ಇಷ್ಟು ದಿನದಿಂದ ಯಾರಿಗೂ ನೆನಪೇ ಆಗಿಲ್ವಾ? ಇವತ್ತು ಸಂಜೆ ಐದು ಗಂಟೆಯಿಂದ ಏಳು ಗಂಟೆವರೆಗೂ ಇವತ್ತು ಆನ್ಲೈನ್ ಬಿಟ್ಟಿದ್ದಾರೆ. ಸರ್ಕಾರ ವಾರಗೋ ಹದಿನೈದು ದಿನಕ್ಕೋ ತಿಂಗಳಕ್ಕೋ ಒಂದ್ ಅವರ್ ಬಿಡ್ತಾರೆ. ಆ ಒಂದ್ ಅವರಲ್ಲಿ ಎಲ್ಲರೂ ಅರ್ಜಿ ಹಾಕೋತಾರೆ. ಆನ್ಲೈನ್ ಬಿಸಿ ಇರ್ತದೆ, ಅರ್ಜಿಗಳು ಸ್ವೀಕರಿಸಲ್ಲ. ಇವತ್ತು ಐದರಿಂದ ಏಳು ಗಂಟೆವರೆಗೂ ಬಿಡ್ತಾರೆ ಅಂತ ಮಾಹಿತಿ ಬಂದಿದೆ. ನಾನು ಹಲವಾರು ಸಾರಿ ಹೇಳಿದೀನಿ, ಈಗ ಒಂದು ಐದಾರು ಕಾರ್ಡ್ ನಮ್ಮೂರಲ್ಲಿ ಮಾಡಿಸ್ಕೊಟ್ಟಿದ್ದೀನಿ. ಹಂಗಿದ್ಮೇಲೆ ಯಾರು ಸಂಪರ್ಕಿಸ್ತೀರಿ? ಪೂಜಪ್ಪ ಅವರು, ಅವರು ಆನ್ಲೈನ್ ಇದೆ, ಅವರು ಮಾಹಿತಿಗಳು ಕೊಡಬೇಕು, ಮಾಹಿತಿಗಳನ್ನ ಕೇಳಬೇಕು. ಇಲ್ಲಿ ನನ್ನ ಜೊತೆಗೆ ನನ್ನ ಸಹಪಾಠಿ ಮಂಜುನಾಥ್ ಅವರು ಇದ್ದಾರೆ. ಅವರು ಕೂಡ ಬೋಧಸಳ್ಳಿ ಮಂಜುನಾಥ್ ಅವರು, ಅವರು ಕೂಡ ಆಶ್ರಯ ಯೋಜನೆಯಲ್ಲಿ ಡೈರೆಕ್ಟರ್ ಆಗಿದ್ದಾರೆ. ನಮ್ಮನ್ನು ಸಂಪರ್ಕಿಸಿದಾಗ ಯಾವಾಗ ಬಿಡ್ತಾರೆ ಅನ್ನೋ ಮಾಹಿತಿಗಳು ಬರ್ತವೆ. ಬಂದಾಗ ನಾವು ನಿಮ್ ಜೊತೆ ಹಂಚ್ಕೊಂತೀವಿ. ಒಬ್ಬರಿಂದ ಒಬ್ಬರಿಗೆ ನಾನು ಗ್ರೂಪಲ್ಲಿ ಹಾಕಿದ್ದೀನಿ, ನೀವ್ ಯಾರಾದ್ರೂ ಎಲ್ಲಾರು ಗ್ರೂಪಲ್ಲಿ ಇರಲ್ಲ, ನೀವು ಒಬ್ರಿಗೊಬ್ರು ಹೇಳ್ಗಳಿ, ಒಬ್ರಿಗೊಬ್ರು ಸಂಪರ್ಕಿಸಿ, ಅವಾಗ ಏನಾದ್ರೂ ಸರ್ಕಾರದಿಂದ ಬರೋ ಸವಲತ್ತುಗಳನ್ನ ಪಡೀರಿ ಅಂತ ಹೇಳಿದ್ದೀರಿ. ಎಷ್ಟು ಜನ ಸಂಪರ್ಕಿಸ್ತೀರಿ, ಎಷ್ಟು ಜನ ಕಾಲು ಎಳಿತೀರಿ? ಬ ಸರ್ಕಾರದಿಂದ ಬರುವಂತ ಅನುದಾನನ ಇನ್ನೊಬ್ಬರಿಗೆ ಹೇಳೋದ್ರಿಂದ ಅವನಿಗೆ ಅನುಕೂಲ ಆಗುತ್ತೆ ಹೊರತು ನಿಮ್ಗೆ ಯಾರಿಗೂ ತೊಂದರೆ ಆಗಲ್ಲ. ಇದನ್ನ ನಾನು ಪೂಜಪ್ಪವ್ರಿಗೂ ಹೇಳ್ತೀನಿ, ಆಮೇಲೆ ಎರಡನೇದು ಇನ್ನೊಂದು ಪೂಜಾಪರ್ ಹೇಳಿದ್ರು, ಅದು ನನಗೆ ಇಷ್ಟವಾಗಿದ್ದ ವಿಷಯ. ರಸ್ತೆ ಪಕ್ಕದ ರಸ್ತೆ ಪಕ್ಕದಲ್ಲಿರುವಂತ ಹಸಿರು ಕ್ಲೀನ್ ಮಾಡೋದು. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ಗ ಈ ಸಾರಿ ಮೂರು ಲಕ್ಷ ಅನುದಾನ ಕೊಟ್ಟಿದ್ದಾರಂತೆ. ಮೂರು ಲಕ್ಷ ಅನುದಾನಕ್ಕ ಬರೋದು ಒಂದು ಮನೆ ಸಂದಿನಲ್ಲಿರುವಂತಹ ಚರಂಡಿ. ಒಂದು ಮನೆ ಸಂದಿನಲ್ಲಿ ಚರಂಡಿ ಮಾಡೋದ್ರಿಂದ ಏನೂ ಆಗಲ್ಲ. ಅಂತ ಯಾವುದೇ ಚರಂಡಿ ವ್ಯವಸ್ಥೆಗಳಿದ್ರೆ ನಾವು ರಾಜ್ಯ ತಾಲೂಕು ಮಟ್ಟದಲ್ಲಿ ನಾವು ಮಾಡ್ತೀವಿ. ನೀವು ಮಾಡ್ಬೇಕಾಗಿರೋದು ಏನಂತಂದ್ರೆ, ನಿಮ್ಗೊಂದು ನೆನಪು ಮಾಡ್ತೀನಿ. ಮುತ್ಕೂರಲ್ಲಿ ಒಬ್ಬ ಹುಡುಗ, ಅನಗಂಡಲ್ಲಿ ಒಬ್ಬ ಹುಡುಗ ಆಕ್ಸಿಡೆಂಟ್ ಆಗಿ ನಮ್ಮ ರೋಡಲ್ಲಿ ಸತ್ತೋದ್ರು. ಕಾರಣ ಒಂದೇ ಕಾರಣ, ಸೈಡಲ್ಲಿ ಬೆಳೆದಿದ್ದ ಬೆಳೆದಿದ್ದಂತ ಹುಲ್ಲು. ಆ ಸೈಡಲ್ಲಿ ಬೆಳೆದಿದ್ದಂತ ಹುಲ್ಲು ಆ ಕಡೆಯಿಂದ ಬರುವಂತ ಗಾಡಿಗ ಈ ಕಡೆಯಿಂದ ಹೋಗೋ ಟೂ ವೀಲರ್ಗ ಕಾಣಿಸ್ತೀರಾ ಆಕ್ಸಿಡೆಂಟ್ ಆಗಿ ಸ್ಪಾಟ್ ಆಗಿ ಸತ್ತ. ಸತ್ತಿದಾದ್ಮೇಲೆ ಕ್ಲೀನ್ ಮಾಡಿಸಿದ್ರು. ನಾನು ಅಂದೇ ಸ್ಪಾಟ್ ಅಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಿ ನಮ್ಮ ಪಿ ಡಿ ಒ ಸರ್ಗೆ ಹಾಕಿದೆ, ಸರ್ ಚರಂಡಿ ಮಾಡೋದಿರ್ಲಿ ಸರ್, ಫಸ್ಟ್ ರೋಡ್ಗಳಲ್ಲಿರುವಂತ ಗ್ರೀನ್ಸ್ ಕ್ಲೀನ್ ಮಾಡಿ ಮೊದಲು. ಪ್ರತಿಯೊಂದು ನಾನು ಇ ಒ ಸರ್ಗೆ ಹೇಳ್ತೀನಿ ಕೆ ಟಿ ಪಿ ಮೀಟಿಂಗ್ ಅಲ್ಲಿ, ಸರ್ ಫಸ್ಟ್ ರೋಡ್ಗಳ ಸೈಡ್ ಅಲ್ಲಿ ಇರುವಂತ ಹುಲ್ಲು ಕ್ಲೀನ್ ಮಾಡಬೇಕು. ಕಾರಣ ಯಾಕಂದ್ರೆ ನಾನೊಬ್ಬ ಕಾಂಟ್ರಾಕ್ಟ್ರು. ರಸ್ತೆ ಬದಿಯಲ್ಲಿ ಹುಲ್ಲಿದ್ರೆ ಆ ಹುಲ್ಲಲ್ಲಿ ನೀರು ಆಚೆ ಹೋಗಲ್ಲ, ರಸ್ತೆ ಸೈಡ್ ಅಲ್ಲಿ ನೀರು ನಿಂತ್ಕೊಳ್ತದೆ. ನೀರ್ ನಿಂತ್ಕೊಂಡಾಗ ಒಂದು ಟೆನ್ ವೀಲರ್ ಗಾಡಿ ಹೋಗುತ್ತೆ, ಹಳ್ಳ ಬೀಳುತ್ತೆ. ಹಳ್ಳ ಬಿದ್ದಾಗ ನೀರ್ ನಿಂತ್ಕೊಳ್ತದೆ. ಟಾರ್ ರೋಡ್ ಮತ್ತು ಹಳ್ಳ ಎರಡು ಕಿತ್ತೋಗುತ್ತೆ. ಯಾರು ಕೆಳಕಿಳಿಯೋರು? ಆ ಕಡೆಯಿಂದ ಬರೋ ಟೂ ವೀಲರ್ನ, ಈ ಕಡೆಯಿಂದ ಹೋಗೋ ಲಾರಿವನ, ಇದರಿಂದ ಆಕ್ಸಿಡೆಂಟ್ಗಳಾಗುತ್ತೆ, ರೋಡ್ಗಳು ಕಿತ್ತೋಗುತ್ತೆ. ಒಂದು ರೋಡನ್ನ ಎಕ್ಸಾಂಪಲ್ ಬೋರ್ನಸಳ್ಳಿಯಿಂದ ಸಮೇತ ಬೋರ್ನಸಳ್ಳಿಯಿಂದ ಮುತ್ಕೂರ್ವರೆಗೂ ರಸ್ತೆ ಹುಲ್ ಕ್ಲೀನ್ ಮಾಡ್ಬೇಕಂದ್ರೆ ಎಪ್ಪತ್ತೈದು ಸಾವಿರ ಆಗುತ್ತೆ, ಒಂದು ಲಕ್ಷ ಆಗುತ್ತೆ. ಅದೇ ಒಂದು ಟಾರ್ ರೋಡ್ ಹಾಕ್ಬೇಕಂದ್ರೆ ಒಂದು ಕೋಟಿ ಆಗುತ್ತೆ. ನಮ್ಮ ಸರ್ಕಾರದ ಸಂಪನ್ಮೂಲಗಳನ್ನ ನಾವು ಎಷ್ಟು ಸಣ್ಣ ವಿಚಾರದಾಗ ಹಾಳು ಮಾಡ್ತಾ ಇದ್ದೀವಿ ಅಂದ್ರೆ, ಪಕ್ಕದಾಗಿರಂತ ಗ್ರೀನ್ಸ್ ಅಂದ್ರೆ ಹುಲ್ಲು ಅಥವಾ ಜಂಗಲ್ ಕ್ಲೀನ್ ಅಂತಾರೆ. ಆರು ತಿಂಗಳಿಗೊಂದ್ಸಾರಿ, ನೀವು ಏನೋ ತಿಂಗಳ ಮಾಡ್ಬೇಕಾಗಿದ್ದೇನಿಲ್ಲ. ಈ ಇವ್ರು ಹೇಳ್ದಂಗೆ, ನಮ್ಮ ಪೂಜಪ್ಪ ಅವ್ರು ಹೇಳ್ದಂಗೆ, ಚರಂಡಿಗೆ ಕ್ಲೀನ್ ಆಗೋದು ಯಾವಾಗ, ರೋಡ್ ಕ್ಲೀನ್ ಆಗೋದು ಯಾವಾಗ ಅಂದ್ರೆ, ಪಂಚಾಯತಿನಲ್ಲಿ ಬಂದ ಸಣ್ಣ ಮೊತ್ತವನ್ನು ದೊಡ್ಡ ಕೆಲಸಕ್ಕೆ ಬಳಸಿದಾಗ ರೋಡು ಕ್ಲೀನ್ ಆಗುತ್ತೆ, ಚರಂಡಿನೂ ಕ್ಲೀನ್ ಆಗುತ್ತೆ, ಆಕ್ಸಿಡೆಂಟು ತಪ್ಪುತ್ತೆ, ನಮ್ಮ ಸಂಪನ್ಮೂಲಗಳು ಹಾಳಾಗೋದು ತಪ್ಪಾಗುತ್ತೆ. ಈ ನಾಗನಾಯಕನಕೋಟೆ ರಸ್ತೆನ ನಾನೇ ತಗೊಂಡಿರೋ ಕಾರಣ ಬೇರೆಯವ್ರು ಬಂದ್ರೆ ನಮ್ಮೂರ್ ರಸ್ತೆ ಚೆನ್ನಾಗಿ ಮಾಡಲ್ಲ ಅನ್ನೋ ಒಂದು ಕಾರಣಕ್ಕೆ. ನಮ್ಮೂರ್ ರಸ್ತೆ ನಾನ್ ಮಾಡಿದ್ರೆ ಸಾಲದು, ಪಂಚಾಯತಿಗಳಲ್ಲಿ ಅವ್ರ ಗ್ರಾಮ ಪಂಚಾಯತಿಗಳವರು ಅವ್ರು ಯಾರೋ ಒಬ್ಬರ ಮನೆ ಮುಂದೆ ಒಂದು ಚರಂಡಿ ಮಾಡಿದ್ರೆ ಮೂರು ಓಟ್ ಬರ್ತದೆ, ನಾಲ್ಕು ಓಟ್ ಬರ್ತದೆ ಅನ್ನೋದು ಬಿಡ್ರಿ. ನೀವು ಈ ಸಾರಿ ಗೆದ್ದಿದ್ದೀರಿ, ಮುಂದಿನ ಸಾರಿ ನಿಮ್ ಕ್ಯಾಟಗಿರಿ ಬರುತ್ತೋ ಇಲ್ಲ ನನ್ಗೆ ಗೊತ್ತಿಲ್ಲ. ಆದರೆ ನಿಮ್ಮೂರಿನ ಸುತ್ತಮುತ್ತ ಇರುವಂತ ಊರ ಹತ್ತಿರದ ರೋಡ್ ಸೈಡ್ ಅಲ್ಲಿರುವಂತ ಗ್ರೀನ್ ಕ್ಲೀನ್ ಮಾಡಿದ್ರೆ ಮುತ್ಕೂರು ಹುಡುಗ ಆಕ್ಸಿಡೆಂಟ್ ಆದಂಗೆ ಇನ್ಯಾರೋ ಆಗಲ್ಲ ಅಂತ.
ಇ ಒ ಸಾರು ಮೀಟಿಂಗ್ ಅಲ್ಲಿ ಹೇಳಿ ಪಿ ಡಿ ಒ ಸಾರ್ಗೂ ಮೊನ್ನೆ ನಾನು ಮೆಸೇಜ್ ಹಾಕಿದ್ದೀನಿ. ನಿಜವಾಗ್ಲೂ ಬೇಕಾದ್ರೆ ಈಗ ಮುತ್ಕೂರು ಪಂಚಾಯತಿನಲ್ಲಿ, ಅನಗಂಡಳ್ಳಿ ಪಂಚಾಯತಿನಲ್ಲಿ ನೋಡಿ, ಎಲ್ಲಾ ರೋಡ್ ಸೈಡ್ಗಳಲ್ಲೂ ಗ್ರೀನ್ ಕ್ಲೀನ್ ಮಾಡಿದ್ದಾರೆ. ಅಷ್ಟು ಕ್ಲೀನ್ ಮಾಡಿದವರು ನಮ್ಮ ಸೋಮಣ್ಣವರು, ರಾಮಸಾಂಪಳ್ಳಿಯವರು. ಅವರ ಬಿಲ್ ಕೇಳಿ ಎಷ್ಟಾಗಿದೆ ಅಂತ, ತುಂಬಾ ಸಣ್ಣ ಮೊತ್ತ. ಅಷ್ಟು ಸಣ್ಣ ಮೊತ್ತಕ್ಕ ಪಂಚಾಯತಿನಲ್ಲಿ ಅಷ್ಟು ರೋಡ್ ಸೈಡ್ಗಳೆಲ್ಲ ಗ್ರೀನ್ ಕ್ಲೀನ್ ಮಾಡಿದ್ದಾರೆ ಅಂದ್ರೆ ಇಡೀ ಪಂಚಾಯತಿನೇ ಹ್ಯಾಂಡ್ ಓವರ್ ತಗೊಂಡ್ರೆ ಎಷ್ಟು ರೋಡ್ಗೆ ಕ್ಲೀನ್ ಮಾಡ್ಬೋದು ಅನ್ನೋದನ್ನ ಅಧಿಕಾರಿ ವರ್ಗಗಳವ್ರು ಚೆನ್ನಾಗಿ ಅರ್ಥ ಆಗುತ್ತೆ. ನಮ್ಮ ಹಳ್ಳಿ ಜನಕ್ಕೆ ಅಷ್ಟೊಂದು ಅರ್ಥ ಆಗಲ್ಲ ಅಂತೇಳಿ ನಾವು ಅಧಿಕಾರಿ ವರ್ಗಗಳಿಗೆ ಇದನ್ನ ಹೇಳ್ತಾ ಇದ್ದೀರಿ. ಚರಂಡಿ ಕ್ಲೀನ್ ಚರಂಡಿ ಕ್ಲೀನ್ ಮಾಡ್ಬೇಕಾದ್ರೆ ಮೊನ್ನೆನೇ ಹೇಳಿದ್ರಿ, ಎಲ್ಲಿಂದ ಚರಂಡಿ ಇರುತ್ತದೋ ಅಲ್ಲಿವರೆಗೂ ಪಿ ಡಿ ಒ ಸರ್ ಆಗಿರ್ಬೋದು, ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ಬೋದು, ಅಥವಾ ಆರ್ ಡಿ ಎಫ್ ಅವರು ನಮ್ಮ ನೀರಾವರಿ ಇಂಜಿನಿಯರ್ ಬರ್ತಾರೆ, ಅವ್ರ ಕೈಗೆ ಹೇಳಿಸಿ ನೀವು ಕ್ಲೀನ್ ಮಾಡಿಸಿ. ನಮ್ಮನೆ ಮುಂದೆ ಚೆನ್ನಾಗಿದ್ರೆ ಸಾಕು, ಊರಲ್ಲಿ ಎಲ್ಲಿದ್ರೆ ಏನ್ ಚರಂಡಿ ಅಂತೇಳಿ ನೆಗ್ಲೆಕ್ಷನ್ ಸೀಕ್ನೆ ಕಾರಣ ಚರಂಡಿ ಕ್ಲೀನ್ ಆಗದಿರ ಇರೋದಕ್ಕ. ಊರೆಲ್ಲ ಚರಂಡಿ ಎತ್ತಿಲ್ಲ ಅಂತೇಳಿ ಕೇಳೋದ್ ಬಿಟ್ಬಿಟ್ಟು ನಮ್ಮನೆ ಮುಂದೆ ಚರಂಡಿ ಎತ್ತಿಲ್ಲ ಅಂತ ಕೇಳಿದ್ರೆ ಊರೆಲ್ಲ ಕೇಳೋರು ಯಾರು? ಪ್ರತಿಯೊಬ್ಬರು ರೆಸ್ಪಾನ್ಸಿಬಿಲಿಟಿ ಇದ್ರೇನೆ ಗ್ರಾಮಾಭಿವೃದ್ಧಿ ಆಗೋದು. ನಮಗಿರೋ ಸದಾವಕಾಶ ಈ ಸಾರಿ ಮೆಂಬರ್ಗಳು, ಪಂಚಾಯತಿ ಮೆಂಬರ್ಗಳಿದ್ದಾರೆ. ನಾವು ರಾಜ್ಯ ಮಟ್ಟದಾಗ ನಮ್ದಿದೆ ಸರ್ಕಾರ, ಇಬ್ಬರೂ ಸೇರಿ ರಾಜಕಾರಣ ಹೊರತುಪಡಿಸಿ ಊರಿನ ಅಭಿವೃದ್ಧಿ ಕಡೆ ನಾವು ಚಿಂತೆ ಮಾಡ್ಬೇಕನ್ನೋ ನನ್ನ ಆಸೆ. ಕಾರಣ.